ಪ್ರಿಯ ಭಕ್ತರೇ, ಇದು ಕಲ್ಪನೆಯ ಕತೆ. ಸತ್ಯ ಸಾಯಿ ಬಾಬಾರವರ ಮಹಿಮೆ ಅದು ಯಾವಾಗಲೂ ನಿಜವೇ ಆಗಿರ್ತದೆ. ಕೇಳಿ, ಒಂದು ಮನಸ್ಸು ಬದಲಾಯಿಸಿದ, ಜೀವ ರಕ್ಷಿಸಿದ ಅದ್ಭುತ ಕತೆ. ಕತೆ ಪ್ರಾರಂಭ. ಬೆಂಗಳೂರು ನಗರದಲ್ಲಿ ಬಡ ಕುಟುಂಬವೊಂದು ಇದ್ದಿತು. ಆ ಮನೆಯ ಹಿರಿಯನು ರಂಗಣ್ಣ. ಅವನಿಗೆ ಹೃದಯದ ತೀವ್ರ ತೊಂದರೆ. ಆಸ್ಪತ್ರೆಗಳು ಕೈಕೊಟ್ಟವು. ವೈದ್ಯರು ಹೇಳಿದರು, ಇವನಿಗೆ ದಿನಗಳು ಲೆಕ್ಕವಾಗಿವೆ. ಆ ಮನೆಯವರು ಪ್ರಾರ್ಥನೆ ಮಾಡಲು ಪ್ರಾರಂಭಿಸಿದರು. ತಾಯಿ ಲಕ್ಷ್ಮಮ್ಮೆ ದಿನದೊಳಗಣ 7 ಬಾರಿ ಸಾಯಿಬಾಬಾರವರ ಭಜನೆ ಮಾಡುತ್ತಿದ್ದರು. ಓಂ ಶ್ರೀ ಸಾಯಿನಾಥಾಯ ನಮಃ ಎಂಬ ಜಪದಿಂದ ಮನೆಯ ಎದೆ ತುಂಬಿತ್ತು. ಒಂದು ರಾತ್ರಿ ರಂಗಣ್ಣ ಕನಸಿನಲ್ಲಿ ಸ್ವಾಮಿ ಬಂದು ಹೇಳಿದರು,
ನಾನು ಬಂದಿರುವೆ, ನಿನ್ನ ಹೃದಯ ಈಗ ನನ್ನದಾಗಿದೆ.
ಅಂದು ಬೆಳಿಗ್ಗೆ ರಂಗಣ್ಣ ಅಳುತ್ತಾ ಎದ್ದ. ಯಾರೂ ನಂಬರಿಲ್ಲ. ಆದರೆ ವೈದ್ಯರು ಪರೀಕ್ಷೆ ಮಾಡಿದಾಗ ಅವರ ಹೃದಯ ಸಂಪೂರ್ಣ ಆರೋಗ್ಯ ಆಗಿತ್ತು. ಅದ್ಭುತ ಚಿಕಿತ್ಸೆ ಬದಲಿಗೆ ಬಾಬಾರವರ ದಯೆ ಬದುಕು ಬದಲಾಯಿಸಿತು. ಕತೆ ಅಂತ್ಯ. ಸಂದೇಶ: ಸಾಯಿಯ ಶ್ರದ್ಧೆ ಮತ್ತು ಭಕ್ತಿ ಎಷ್ಟು ಶಕ್ತಿ ಹೊಂದಿದೆ ಎಂಬುದರ ಸಾಕ್ಷ್ಯ ಈ ಕತೆ. ನಂಬಿಕೆ ಇದ್ದರೆ ಅಸಾಧ್ಯವೂ ಸಾಧ್ಯ. ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ನೀಡಿ ಮತ್ತು ನಿಮ್ಮ ಕುಟುಂಬ ಹಾಗೂ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೊಮ್ಮೆ ಧನ್ಯವಾದ.